ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Vishesha ruchi kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಬನ್ನಿ ಇವತ್ತು ಸಿಹಿಯಾದ ಕೊಬ್ಬರಿ ಮಿಠಾಯಿನ ಮಾಡೋದು ಹೇಗೆ ಅಂತ ನೋಡೋಣ ಫ್ರೆಂಡ್ಸ್. ಸೊ ಮೊದಲಿಗೆ ನಾನಿಲ್ಲಿ ಒಂದು ಕೊಬ್ಬರಿ ತೊಗೊಂಡಿದ್ದೀನಿ. ಒಂದು ಕೊಬ್ಬರಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಜೊತೆಗೆ ನಾವು ಮೂರಿಂದ ನಾಲ್ಕು ಏಲಕ್ಕಿ ಮತ್ತು ಒಂದು ಕಪ್ಪಷ್ಟು ಕಾಯಿಸಿ ಆರಿರೋಂಥ ಹಾಲು ಮತ್ತು ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ಮಿಕ್ಸಿ ಜಾರ್ಗೆ ನಾನಿಲ್ಲಿ ತುರ್ಕು ತುರಿದಿಟ್ಕೊಂಡಿರ್ತಕ್ಕಂಥ ಕೊಬ್ಬರಿನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಕೊಬ್ಬರಿ ಹಾಕ್ಕೊಂಡ್ರೂ ಸಾಕು. ಸೊ ತುರ್ಕೊಂಡು ಅದು ಮಿಕ್ಸಿ ಜಾರ್ಗೆ ಹಾಕ್ಕೊತಾಯಿದ್ದೀನಿ. ಇಲ್ಲಿ ಮೂರಿಂದ ನಾಲ್ಕು ಏಲಕ್ಕಿನ ಸಿಪ್ಪೆ ಬಿಡಿಸಿಕೊಂಡು ಹಾಕ್ಕೊತಾಯಿದ್ದೀನಿ. ಅದನ್ನು ಮೀಡಿಯಮ್ ಇದರಲ್ಲಿ ನಾನು ಮಿಕ್ಸಿಲಿ ರುಬ್ಕೊತಾಯಿದ್ದೀನಿ. ರುಬ್ಬಿ ಸಪ್ರೇಟಾಗಿ ತೆಗೆದಿಕ್ಕೊತಾಯಿದ್ದೀನಿ. ಸೊ ಆದಷ್ಟು ಸ್ವಲ್ಪ ತುಂಬ ಸ್ಮೂ ಸಾಫ್ಟಾಗಿ ಬೇಡ, ಸ್ವಲ್ಪ ಲೈಟಾಗಿ ಮೀಡಿಯಮ್ ಆಗಿದ್ದರೂ ಸಾಕು. ಸೊ ಅದನ್ನ ಸಪ್ರೇಟಾಗಿ ತೆಗೆದಿಕ್ಕೊತಾಯಿದ್ದೀನಿ. ಜೊತೆಗೆ ಈ ಬಾಣಲಿಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಸಕ್ಕರೆನ ಇಲ್ಲಿ ಹಾಕೋತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಅದೇ ಅಷ್ಟೇ ಸಮ ಪ್ರಮಾಣದಲ್ಲಿ ನಾನು ಇಲ್ಲಿ ಒಂದು ಕಪ್ಪಷ್ಟು ಕಾಯಿಸಿ ಆರಿರೋಂಥ ಹಾಲನ್ನ ಹಾಕ್ಕೊತಾ ಇದ್ದೀನಿ. ಸೊ ಎರಡು ಮಿಶ್ರಣದಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಅದರಲ್ಲಿರ್ತಕ್ಕಂಥ ಸಕ್ಕರೆ ನೀಟಾಗಿ ಕರಗಬೇಕು. ಸೊ ಅಲ್ಲಿವರೆಗೂ ನೀವು ಅದನ್ನು ತಿರುಗಿಸ್ತಾ ಇರಿ. ಕರಗಬೇಕು. ಕರಗಿ ಸಕ್ಕರೆ ಕರಗಿ ಅದು ಬ ಪಾಕ ಎದ್ದೊಳ್ಬೇಕು. ಅದು ನೀಟಾಗಿ ಗಟ್ಟಿ ಆಗಬೇಕು ಚೆನ್ನಾಗಿ. ಅದು ಉಕ್ಕು ಬರುತ್ತೆ, ಸಕ್ಕರೆ ಕರಗ್ಬಿಟ್ಟು ಉಕ್ಕು ಬರಬೇಕು. ಸೊ ಉಕ್ಕು ಬಂದು ಚೆನ್ನಾಗಿ ಮಿಕ್ಸ್ ಆಗುತ್ತೆ ನೋಡಿ, ಬರ್ತಾ ಇದೆ ಅಲ್ವಾ. ಸೊ ಈ ರೀತಿ ಚೆನ್ನಾಗಿ ಮರಳಿ ಉಕ್ಕಿ ಇದಾಗಬೇಕು. ಸೊ ಅದಾದಮೇಲೆ ಮಿಕ್ಸ್ ಆದಮೇಲೆ ಚೆನ್ನಾಗಿ ಕ ಸಕ್ಕರೆ ಎಲ್ಲ ಕರಗಿರುತ್ತೆ. ಸೊ ಇದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಇಲ್ಲಿ, ಸೊ ರುಬ್ಬಿಟ್ಕೊಂಡಿರ್ತಕ್ಕಂಥ ಕೊಬ್ಬರಿ ತುರಿನ ಹಾಕ್ಕೊತಾಯಿದ್ದೀನಿ. ಕೊಬ್ಬರಿ ತುರಿ ಪ್ಲಸ್ಸು ಮೂರಿಂದ ನಾಲ್ಕು ಏಲಕ್ಕಿ ಆ ಮಿಶ್ರಣನ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಕಲಿಸ್ಕೊಳ್ಳಿ, ಎಲ್ಲ ಮಿಕ್ಸ್ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಪ್ರಾಪರಾಗಿ. ತಿರುಗ್ತಾನೆ ಇರಬೇಕು ಗಟ್ಟಿ ಆಗೋ ತನಕ. ಸೊ ಇಲ್ಲಿ ನಾನು ಸಪ್ರೇಟಾಗಿ ಒಂದು ತಟ್ಟೆಯಲ್ಲಿ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಇಲ್ಲಿ ತುಪ್ಪ ಹಾಕೊಂಡು ನೀಟಾಗಿ ಅದನ್ನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ, ಹರಡ್ಕೊತಾ ಇದ್ದೀನಿ ನೀಟಾಗಿ. ಅದು ಪಾಕ ಹಾಕ್ತಾ ನೀಟಾಗಿ ಫಿನಿಶಿಂಗ್ ಬರಲಿ ಅಂದ್ಬಿಟ್ಟು. ಸೊ ಇದಕ್ಕೆ ನಾನಿಲ್ಲಿ ಈ ಗಟ್ಟಿಯಾಗಿರ್ತಕ್ಕಂಥ ಇಲ್ಲಿ ಕೊಬ್ಬರಿ ಇದು ಪಾಕ ಏನಿದೆ, ಸಕ್ಕರೆ ಇದೆಲ್ಲ ಹಾಲ್ಮಿ ಮಿಶ್ರಣನ ನಾನಿಲ್ಲಿ ಗಟ್ಟಿಯಾಗಿರೋ ಪಾಕನ ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಸೊ ಅದೇ ಶೇಪಲ್ಲಿ ಯಾವುದು ಒಂದು ಪ್ಲೇಟ್ ಶೇಪ್ ಏನಿದೆ ಶೇಪು, ಅದಕ್ಕೆ ಶೇಪ್ ನೀಟಾಗಿ ಫಿನಿಶಿಂಗ್ ಕೊಟ್ಕೊಳ್ಳಿ. ಚೆನ್ನಾಗಿ ಕವರ್ ಆಗಬೇಕು ಫುಲ್ಲು ಸುತ್ತಲೂ. ಅದೇ ರೀತಿ ಇದು ಸ್ವಲ್ಪ ಸಿಹಿ ಇರುತ್ತೆ. ಸೊ ಇದೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟರೆ ನಿಮಗೆ ಆಲ್ಮೋಸ್ಟು ಡ್ರೈನಾಗಿ ನೀಟಾಗಿ ಗಟ್ಟಿಯಾಗುತ್ತೆ, ಪಾಕದಿಂದ ಗಟ್ಟಿಯಾಗಿ. ಸೊ ಈ ರೀತಿ ಬರುತ್ತೆ.
ಸೊ ಇದನ್ನು ನಾವು ಕೊಬ್ಬರಿ ಮಿಠಾಯಿ ಶೇಪ್ಗೆ ಬೇಕಾದ್ರೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನೀವು ಸೊ ಒಂದು ಚಾಕುವಿನಿಂದ ಕಟ್ ಮಾಡಿಕೊಂಡು ತೆಗೆದಿಕ್ಕೋಬೋದು. ನೋಡಿ, ಇದು ನೀಟಾಗಿ ಫಿನಿಶಿಂಗ್ ಆದಷ್ಟು ಹೆಚ್ಚಿಗೆ ಅದು ಡ್ರೈ ಆಗಿದಷ್ಟು ಡ್ರೈ ಆಗಿರೋಷ್ಟು ಚೆನ್ನಾಗಿ ಗಟ್ಟಿ ಆದಷ್ಟು ನೀಟಾಗಿ ಬರುತ್ತೆ ಅದು ಕಟ್ ಮಾಡಿದಾಗ. ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ. ಸೊ ಅದು ಡ್ರೈ ಆದಮೇಲೆ ನೀಟಾಗಿ ಗಟ್ಟಿಯಾಗಿ ಬರುತ್ತೆ. ಸೊ ಕೊಬ್ಬರಿ ಮಿಠಾಯಿ ಮಾಡಲಿಕ್ಕೆ ನೀವು ಆದಷ್ಟು ಕೊಬ್ಬರಿನೇ ಬಳಸಿ. ಕೆಲವರು ಕಾಯಿ ಕೂಡ ಬಳಸ್ತಾರೆ. ಸೊ ಕಾಯಿಗಿಂತ ಕೊಬ್ಬರಿನೇ ಬಳಸೋಷ್ಟು ಉತ್ತಮ. ಸೊ ಅದು ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ರೆಡಿ ಆಗಿದೆ ಫೈನಲಿ. ಸೊ ಸಿಹಿಯಾದ ಕೊಬ್ಬರಿ ಮಿಠಾಯಿ. ಸೊ ನೀವು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಹೊರಗಡೆ ಬೇಕ್ರಿ ಐಟಮ್ಸ್ ತಿನ್ನೋ ಬದಲು ಮನೇಲಿ ಈ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೆಲ್ತ್ಗೂ ಒಳ್ಳೆಯದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ Vishesha ruchi kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.